ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back my channel. ರಾತ್ರಿ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೀವು ಬ್ಲಾಗ್ ಎಂಡ್ ಮಾಡಿ ಬ್ಲಾಗಿನ ಕೆಲಸ ಎಲ್ಲ ಮುಗಿಸಿ ವಿಡಿಯೋನು ಕೂಡ ಅಪ್ಲೋಡ್ ಕೊಟ್ಟಾಯಿತು, ಆವಾಗಲೇ ಕೊಟ್ಟೆ. ಸೊ ಇವಾಗ ಮತ್ತೆ ಸಂಜೆ ಮಾಡಿದ ಬ್ಲಾಗ್ ರೋಟಿನ ಶುರು ಮಾಡಿದ್ರೆ ಆಯ್ತು ಅಂತೇಳಿ ಮಾಡೀನಿ. ಸೊ ಸಿಕ್ಕಾಪಟ್ಟೆ ಮೊಬೈಲ್ ದೊಳಗೆ ಬ್ಯುಸಿಯಾಗಿ ಬಿಟ್ಟಿನಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ತುಂಬ ಜನ ಫೋನ್ ಕಾಲ್ಸ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ, 4-5 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀವಿ ಅಕ್ಕ, ನಿಮ್ಮ ನಂಬರ್ ಸಿಕ್ಕಿರಲಿಲ್ಲ, ಸೊ ಮಾತಾಡ್ಬೇಕಂತ ಅನಿಸಿತ್ತು, ಅದಕ್ಕೇನು ತಪ್ಪು ತಿಳ್ಕೊಬೇಡ್ರಿ ಅಂತ ಕೂಡ ಕೆಲವು ಜನ ಪ್ರೀತಿಯಿಂದ ಮಾತಾಡ್ತೀರಾ. ಇನ್ನು ಕೆಲವು ಜನರು ಯಾವ ಥರ ಯಾವ ಲೆವೆಲಿಗೆ ಇಳಿದು ಬಿಡ್ತಾರಪ್ಪ ಅಂತಂದ್ರೆ, ಸುಮ್ಮನೆ ಯಾರ ಕೈಯಾಗಾರ ಫೋನ್ ಕೊಡೋದು, ನಂಬರ್ ಸಿಕ್ಬಿಟ್ಟೈತ ನಾನು ಸುಮ್ಮನೆ ಟೈಮ್ ಪಾಸಿಗೆ ಮಾತಾಡೋದು, ಸರಿಯಾಗಿ ಮಾತಾಡೋದಿಲ್ಲ ಏನಿಲ್ಲ ಅಂತ ಫೋನ್ ಕಾಲ್ಸ್ಗಳನ್ನ ಬ್ಲಾಕ್ ಮಾಡಿ ಇಟ್ಬಿಟ್ಟಿನಿ. ಯಾಕಂದ್ರೆ ಹುದ್ದೆಗಿಲ್ಲಾರ್ದ ನಾವು ಯೂಟ್ಯೂಬ್ ಬಂದಿಲ್ಲ, ನಮಗೊಂದು ಹುದ್ದೆ ಐತಿ. ಸೊ ಇವಾಗ ಏನೋ ಒಂದು ನಾನು ಒಂದು ಸಣ್ಣ ಪುಟ್ಟದ್ದು ಸೀರೆ ವ್ಯಾಪಾರ ಮಾಡ್ಕೊಂಡು ನಂದು ಎಲ್ಲರಿಗೂ ಕಷ್ಟಗಳು ಇರ್ತಾವು, ಇಲ್ಲ ಅಂತ ಸದ್ಯಕ್ಕೆ ಯಾವ ಟೈಮ್ದಾಗೂ ನಾ ಯಾರಿಗೂ ಹೇಳಕ್ಕೆ ಹೋಗಂಗಿಲ್ಲ. ಶ್ರೀಮಂತರಿಗೂ ಇರ್ತೈತಿ, ಬಡವ್ರಿಗೂ ಇರ್ತೈತಿ, ಆದ್ರೆ ಅವ್ರವ್ರದ್ದು ಅವ್ರವ್ರ ವಜ್ಜೆಯಾಗಿರ್ತೈತಿ. ಆನಿ ಬಾರ ಆನಿಗೆ, ಇರ್ವಿ ಬಾರ ಇರ್ವಿಗೆ. ಹಾಗಾಗಿ ಕೆಲವ್ರಂತೂ ತಮ್ಮ ನೋವುಗಳನ್ನ ಶೇರ್ ಮಾಡ್ಕೋತಾರ ಹೆಣ್ಮಕ್ಳ ರೀತಿಯೊಳಗೆ. ಸೊ ನಾನು ಕೂಡ ಅದನ್ನ ಕೇಳ್ತೀನಿ, ನಂದು ಒಂದಷ್ಟು ಹೇಳ್ಕೊಳ್ಬೇಕು ಅನ್ಸಿದ್ರೆ ಹೇಳ್ಕೊತೀನಿ. ನನಗೆ ಅವ್ರ ಮಾತಿನೊಳಗೆ ಅವ್ರು ಎಷ್ಟು ಖರೇನೋ ಎಷ್ಟು ಸುಳ್ಳು ಅಂತ ತಿಳ್ಕೇಸಿ ಅದು ಒಂದು ಸೆನ್ಸ್ ಅನ್ನೋದು ಇರ್ತೈತಲ್ಲ, ಆ ಥರ ಯಾರೆಲ್ಲ ಕಾಲ್ ಮಾಡಿ ನಿಮ್ಮ ಕಷ್ಟ ಸುಖ ಶೇರ್ ಮಾಡ್ಕೊಂಡಿರಿ ಪ್ರೀತಿಯಿಂದ, ನಿಮ್ಮೆಲ್ಲರಿಗೂ thank you so much. ಇದೇ ಪ್ರೀತಿ ಪ್ರೋತ್ಸಾಹ ಇರಲಿ. ಎಲ್ಲ ಲೈಫ್ನೊಳಗೂ ಒಂದು ಬ್ಯಾಡ್ ಟೈಮ್ ಇರುತ್ತೆ, ಗುಡ್ ಟೈಮ್ ಇರ್ತೈತಿ. ನನ್ನ ಲೈಫಿನೊಳಗೂ ಕೂಡ ಅದೇ ಥರನೇ ಐತಿ. ನಿಮ್ಮ ಲೈಫಿನೊಳಗೂ ಕೂಡ ಒಳ್ಳೆ ರೀತಿಯಾಗಿ ಲೈಫ್ ಲೀಡ್ ಮಾಡ್ತಾ ಅನ್ನೋದು ಪಾಸಿಟಿವ್ ಆಗಿ ಇರ್ರಿ. ನಾನು ಕೂಡ ಅದೇ ಥರ ಇರ್ತೀನಿ. ಸೊ ನಿಜ ಒಂದೊಂದ್ಸರಿ ನಾವು ಎಷ್ಟು ನೋನಾಗಿರ್ತೀವಲ್ಲ ಅಷ್ಟು ನೆಗೆಟಿವ್ದಾಗ ಹೋಗ್ಬಿಡ್ತೈತೆ ನಮ್ಮ ಲೈಫ್. ಆದಷ್ಟು ಪಾಸಿಟಿವ್ ಆಗಿ ಸ್ವಲ್ಪ ಹ್ಯಾಪಿಯಾಗಿ ಇರೋಕೆ ಟ್ರೈ ಮಾಡಿದ್ರೆ ಅದು ಹ್ಯಾಪಿ ಹಾಕೋತೇನೆ ಹೋಗ್ಬಿಡ್ತೈತಿ. ಸೊ ಒಬ್ಬರು ಸಿಸ್ಟರ್ ಅವರು ಕಾಲ್ ಮಾಡಿದ್ರು, ಮತ್ತು ನೀವು ಮೆಡಿಟೇಷನ್ ಮಾಡ್ರಿ ಒಳ್ಳೆಯದು ಅಂತ ಹೇಳಿದ್ದೀರಾ. Thank you, ಇಷ್ಟೆಲ್ಲ ಸಲಹೆಗಳನ್ನ ಕೊಡ್ತಾ ಇದ್ದೀರಾ. ತುಂಬ ಜನ ತುಂಬ ರೀತಿಯಿಂದಾನೇ ಸಲಹೆಗಳನ್ನ ಕೊಡ್ತೀರಿ. ಎಷ್ಟು ಆ್ಯಡ್ ಮಾಡ್ಕೋತೀನೋ ಎಷ್ಟು ಬಿಡ್ತೀನೋ, ಹ್ಞೂ ಹೇಳಾಗಂತೂ ಹ್ಞೂ ರೀ ನೋಡೋಣ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಸಂಬಂಧ ನೀವು ಅಷ್ಟು ಟೈಮ್ ತಗೋದು, ಅಷ್ಟು ಪ್ರೀತಿಯಿಂದ ಹೇಳಿರ್ತೀರಪ್ಪ ಅಂತಂದ್ರೆ ಅದನ್ನ ಭಾಳ ಆಗ್ಲಿಕ್ಕಂದ್ರೂ ಸ್ವಲ್ಪ ಏನಾದರೂ ಮಾಡ್ತೀನಿ ನಾನು, ಇಲ್ಲ ಅನ್ನಂಗಿಲ್ಲ. ಸೊ ಬರ್ರಿ, ಜಾಸ್ತಿ ಮಾತಾಡಿದ್ರೆ ಮತ್ತೆ ನಿಮಗೂ ಬೋರ್ ಆಗ್ಬಿಡ್ತೈತಿ. ಎಷ್ಟು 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 ನಿಮ್ಗೆ ತೋರಿಸ್ತೀನಿ ಅಂತ ಈ ಸದ್ಯಕ.
ಫೋನ್ ಕಾಲ್ಸ್ಗಳು ನೋಡ್ತಾ ಇರ್ಬೋದು ನೀವು, ಸೇವ್ ಮಾಡದೇ ಇರುವಂಥ ನಂಬರ್ಗಳು. ಮತ್ತು ನಂಬರ್ಗಳು ಬಿಡೋದಾಗ ಶೋ ಆದ್ರೆ ಅವ್ರಿಗೆ ತೊಂದರೆ ಆಗಬಾರ್ದು. ಸೊ ಅದಕ್ಕಂತೇಳಿ ನಿಮ್ಗೆ ಇದು ಕಾಣಿಸಂಗಿಲ್ಲ. ಬಟ್ ವಾಟ್ಸಪ್ದಾಗೂ ಕೂಡ ಅಷ್ಟೇ ಅಷ್ಟೇ ಎಲ್ಲರೂ ಹಾಯ್ ಅಕ್ಕ, ಹಲೋ ಅಕ್ಕ, ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಮನ್ನ. ಹಿಂಗತೆ ಮ್ಯಾಗ ಏರಿಸ್ತೀನ, ನಿಮ್ಗೆ ಕಾಣಿಸ್ತಿರ್ಬೋದು ನೋಡ್ರಿ. ಎಷ್ಟೊಂದು ಮೆಸೇಜಸ್ಗಳು, ಏನಪ್ಪ ಇದು ಅನ್ನಂಗೆ ಅನ್ಸ್ಬಿಡ್ತು ನನಗಂತ್ರು. ಏನೇ ಇರ್ಲಕ್ಕ ಯೂಟ್ಯೂಬಿಗೆ thanks ಹೇಳ್ತೀನಿ. ನಾವು ಒಂಥರ ಸೆಲೆಬ್ರಿಟಿ ಥರ ಪೋಸ್ ಕೊಡಕತ್ತೀವಲ್ಲ, ಅದಕ್ಕೆ ಅಂದ್ರೆ ನಮ್ಮಷ್ಟಕ್ಕೆ ನಾವು ಸೆಲೆಬ್ರಿಟಿಗಳು ಅಂತ ಅನ್ಕೋಬೇಕ್ರಿ. ಯಾರೇನೇ ಅನ್ನಲಕ್ಕ ಬಿಡಲಕ್ಕ, ನಮ್ಮ ಲೈಫಿಗೆ ನಮ್ಮ ಮನೆಗೆ ನಾವು ಸೆಲೆಬ್ರಿಟಿಗಳೇ, ಹೌದಿಲ್ರಿ? ಇವತ್ತು ಅದೀವಪ್ಪ ಅಂತಂದ್ರೆ ಆ ದೇವ್ರ ಆಶೀರ್ವಾದ. ಸೊ ನಾವೇನೋ ಒಂದು ಪುಣ್ಯ ಮಾಡಿರ್ತೀವಿ, ಅದಕ್ಕೆ ನಮ್ಮ ದೇವರು ಆಯುಷ್ ಆರೋಗ್ಯ ಕೊಡಲಿ, ನಿಮಗೂ ಒಳ್ಳೇದು ಮಾಡಲಿ. ಸೊ ಇಷ್ಟು ಹೇಳ್ತಾ 3 ನಿಮಿಷ ವೇಸ್ಟ್ ಮಾಡಿಬಿಟ್ಟೆ ನೋಡ್ರಿ ಫ್ರೆಂಡ್ಸ್ ಬ್ಲಾಗ್ದೊಳಗೆ. ಸೊ ಏನು ಅನ್ಕೊಂಡ್ಕೋಬಿಡ್ರಿ, ಒಂದಷ್ಟು ಏನಾದರೂ ಹೇಳ್ಕೊಬೇಕು ಕೇಳ್ಬೇಕಂದ್ರೆ ಸ್ವಲ್ಪ ವಿಡಿಯೋ ಲೆಂತಿ ಆಗೇ ಆಗ್ತೈತಿ. ಹಾಗಾಗಿ ಸೊ ಇವಾಗ ಬರ್ರಿ, ಹೊರಗಡೆ ಏನು ನಡ್ದೈತಿ ನೋಡೋಣ. ಸಿಕ್ಕಾಪಟ್ಟೆ ಮಳೆ ನೋಡ್ರಿ, ಒಂದು 2-3 ದಿನ ಹೊರಪಾಗಿತ್ತು ಮಳೆ, ಈಗ ಮತ್ತೆ ಶುರು ಆಗ್ಬಿಟ್ಟೈತಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ವಾವ್, ನಿಮಗೆ ಕ್ಯಾಪ್ಚರ್ ಆಗಕತ್ತೈತಿ ಇಲ್ಲ ಗೊತ್ತಿಲ್ಲ, ಕಂಡಪಟ್ಟಿ ಮಳೆ. ವಿಡಿಯೋದ ನೋಡೋದಕ್ಕೂ ಡೈರೆಕ್ಟ್ ನೋಡೋಕ್ಕೂ ಸ್ವಲ್ಪ ವ್ಯತ್ಯಾಸ ಆಕತೈತ್ರಿ. ಅದು ಹಿಂದಿನ ಕವರ ಸ್ವಲ್ಪ ದಪ್ಪ ಹಾಕ್ಸ್ಬಿಟ್ಟಿನಲ್ಲ, ಮೇನ್ ಅಲ್ಲೇ ಆಕತೈತಿ ಸ್ವಲ್ಪ ಪ್ರಾಬ್ಲಮ್ಮು. ಪರವಾಗಿಲ್ಲ, ಮೊಬೈಲ್ ಸೇಫ್ಟಿ ಇರ್ತೈತಿ, ಅದು ಇಂಪಾರ್ಟೆಂಟ. ವಾವ್, ಇಲ್ಲಿ ನೋಡ್ರಿ, ಇಲ್ಲಿ ಡೈರೆಕ್ಟಾಗಿ ಕಾಣ್ಸಕತ್ತೈತಿ. ಇಷ್ಟು ಜೋರು ಮಳೆ. ಒಂದು ಅರ್ಧ ತಾಸು ಆಗೈತ್ರಿ ಈಗ ಮಳೆ ಚಾಲುವಾಗಿ. ಅರ್ಧ ತಾಸಿನ್ಯಾಗ ಎಲ್ಲ ನೋಡ್ರಿ ನೀರೆಲ್ಲ ಹರಿದಾಡಂಗ ಮಳೆ. ಎಷ್ಟು ಜೋರು ಅಂದ್ರೆ ಜೋರು ಮಳೆ. ಯಪ್ಪ, ಅಯ್ಯೋ, ಲೈಟ್ ಹೋದು ನೋಡ್ರಿ. ನಾನು ಇಲ್ಲಿ ಹಾಲ್ದಾಗ ಚಾರ್ಜಿಂಗ್ ಲೈಟ್ ಹಾಕಿಸೀನಿ, ಹಂಗಾಗಿ ಪರವಾಗಿಲ್ಲ, ಏನು ಭಯ ಇಲ್ಲ. ಹಾಲ್ದೊಳಗೆ ಕಿಚನ್ದೊಳಗೆ ಚಾರ್ಜಿಂಗ್ ಲೈಟೇ ಹಾಕ್ಸೀನಿ ರೀ. ಜೋರು ಮಳೆ ಅಂದ್ರೆ ಆ ಪರಿ ಮಳೆ ಐತಿ, ಹಾಗಾಗಿ ಲೈಟ್ ಹೋಗ್ಬಿಟ್ಟವ. ನಾವೀಗ ಗ್ಯಾಲ್ರಿನ ಲಾಕ್ ಮಾಡಿಬಿಡಮಂತ. ನನ್ನ ಮಕ್ಕಳು ಹೋಮ್ವರ್ಕ್ ಮಾಡ್ಕೋತ ಕೂತಾರ, ಅಂದ್ರೆ ಪುಸ್ತಕ ತೊಗೊಂಡು ಕುಂದಿರಿ ಅಂತ ಹೇಳ್ತೀನಿ ಹೋಮ್ವರ್ಕ್ ಮುಗಿದ್ರು. ಏನು ನಡ್ದದ ಇಬ್ಬರದು?
दीदीच्या बड्डेला काय तर करायला.
ಬರ್ಡೇಲ?
हा.
ಬರ್ಡೇ ಏನ ಎಂದ ಏನು ಸುದ್ದಿ? ಹಾಂ.
अगं, 13 तारखेला येणार आहे.
ಯಾಕ ಇದು ಚಂದ ಬರೋವಲ್ತ್ರಿ ವಿಡಿಯೋ. ಸೊ ಫ್ರೆಂಡ್ಸ, ಈಗ ಒಬ್ರು ಜಸ್ಟ್ ವಿಡಿಯೋ ಕಾಲ್ ಮಾಡಿ ಕಟ್ ಮಾಡಿ ಇಟ್ಟಿರ್ರಿ. ಸೀರೆ ತೋರಿಸ್ರಿ ಅಕ್ಕ ಅಂದ್ರು, ಮತ್ತೆ ಅದಕ್ಕಂತೇಳಿ ಕಲರ್ ಕೇಳಿದ್ರು ಅವರು. ಈಗಿರೋ ಕಲರನ್ನೇ ನಿಮ್ಗೆ ತೋರಿಸ್ತೀನಿ ರೀ, ವಿಡಿಯೋ ಕಾಲ್ ಮಾಡೋಣ. ಮತ್ತೆ ವಿಡಿಯೋ ಕಾಲ್ ಮಾಡಿದ್ರು. ಸೊ ಐದು ಸೀರೆ ಅಂತೂ ಹೋದ್ರಿ ಫ್ರೆಂಡ್ಸ್, ಇವೆರಡು ಬುಕ್ ಆಗ್ಯಾವ. ಇದ್ರಾಗ ಒಂದು ಅಮೌಂಟ್ ಬಂದೈತಿ, ಇನ್ನೊಂದು ಅಮೌಂಟ್ ಬರೋದೈತಿ.
ಸೊ ಹಾಗಾಗಿ ಈ ಸೈಡಿಗೆ ಎತ್ತಿಟ್ಟಿನಿ ಇವನ್ನ. ಮತ್ತೆ ಯಾರಿಗೆ ತೋರಿಸ್ಬೇಡ್ರಕ್ಕ, ಗ್ಯಾರಂಟಿ ತೊಗೊಂತೀವಿ ಅಂದಾರ. ಒಬ್ಬೊಬ್ರು ಏನ್ ಮಾಡ್ತಾರ, ತಗೊಂತೀವ್ರಿ ಮತ್ ನಾಳೆಗೆ ಅಮೌಂಟ್ ಹಾಕ್ತಿವಿ, ಇವತ್ತು ಅಮೌಂಟ್ ಹಾಕ್ತಿವಿ ಅಂತ ಹೇಳ್ತಾರ. ಮತ್ತ ಒಳ್ಳೆ ಬೇಕಾದವ್ರ ಇತ್ತಂದ್ರ ಸ್ವಲ್ಪ ಪಟಕನ ಮಾಡ್ಕೊಂಡ್ಬಿಡ್ತಾರ. ಅವ್ರಿಗೂ ಪ್ರಾಬ್ಲಮ್ ಇರ್ತಾವ. ಮತ್ ನನಗ ಬಂಡವಾಳ ಹಾಕಿನಿ, ಹಬ್ಬದ ಸೀಸನ್, ಬೇರೆ ಯಾರಾದ್ರೂ ಬೇಕಕ್ಕ ಅಮೌಂಟ್ ಹಾಕ್ತಿವಿ ಅಂದ್ರ ಕೊಟ್ಟು ಬಿಡ್ತೀನಲ್ಲ. ಫಸ್ಟ್ ಯಾರು ಅಮೌಂಟ್ ಹಾಕ್ತಾರ ಅವ್ರಿಗೆ ಸೀರೆ ಹೋಗ್ಬಿಡ್ತಾವ. ಬಾಟಲ್ ಗ್ರೀನ್ ಅನ್ಕೋರ್ ಒಂದ್ ಇಬ್ರು ಮೂವರು ಕೇಳ್ಯಾರ.
ಮಾ ಮೆಸೇಜ್ ಅಲ್ಲ, ಮೆಸೇಜ್ ಮೆಸೇಜ್.
ಸೊ ಮತ್ತ ಬಾಟಲ್ ಗ್ರೀನ್ ಸೀರೆಗಳನ್ನ ಮತ್ತೆ ತರಿಸ್ಬೇಕಂತ ರೀಸ್ಟಾಕ್ ಮಾಡ್ಬೇಕಂತ ಅನ್ಕೊಂಡಿನಿ. ಸೊ ಈಗ ಯಾರಾದ್ರೂ ವಿಡಿಯೋ ನೋಡಕತ್ತಾರಾಗಿದ್ರಪ್ಪ ಅಂತಂದ್ರ ನೋಡ್ರಿ ಫ್ರೆಂಡ್ಸ, ಈ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ ಏನೈತಿ ನೋಡ್ರಿ, ಇದ್ರೊಳಗ ಇದೊಂದ್ ಕಲರ್ ಉಳ್ದೈತಿ. ಸೂಪರ್ ಅಂದ್ರೆ ಸೂಪರ್ ಕಲರ್. ಬಾ ಸ್ನೇಹಿತ, ತೋರ್ಸಂ ಬಾ ಇನ್ನೊಂದ್ಸರಿ.
ಬಾಕಿ.
ನನ್ನ ಬಾ, ನಾವೇ ದಮ್ ಗಿಮ್ಮು ಮಾಡ್ಬೇಡ ನೋಡ್ ಸ್ನೇಹ, ನನ್ಕಿನ ನಿಂದ ಬಾಳ ಹರ್ಕತ್ತಿರ್ತ ನೋಡ್ ಕೆಲ್ಸ. ಇಡೀ ಇಲ್ ಬಾ. ಈ ಬಾಳ ಕೆಲಸ ಮಾಡಾಕಿರಿ ಹೆಣ್ಮಗಳು. ಯಾವಾಗ ನೋಡಿದ್ರು ಒಂದ್ ಏನ್ ಕೆಲಸ ಹೇಳಿದ್ರು ದಮ್ಮು ದಮ್ಮು. ಇಲ್ಲಿಂದ್ರ ಬಾಯಪ್ಪ ನೀನು. ಸರಿ. ಸೊ ಈ ಕಲರ್ದಾಗ ಸೀರೆಗಳು, ಬಾಟಲ್ ಗ್ರೀನ್ ಸೀರೆ ನಾವು ಓಪನ್ ಮಾಡಿ ತೋರ್ಸಿದ್ನ್ಯಾ. ಸೊ ಹಾಗಾಗಿ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟಿದ್ದದ ಸೀರೆ, ಬಾಟಲ್ ಗ್ರೀನ್ ಅಕ್ಕ ಬಾಟಲ್ ಗ್ರೀನ್ ಅಕ್ಕ ಅಂತ ಹೇಳಿ.
0.10 0.10.
ಹಾಗಾಗಿ ಈಗ ಇದನ್ನ ಸೀರೆ ಈ ಕಡೆ ಇಡಿ, ಹಿಂಗತೆ ಇಡಿ, ಇಡಿ ಹಿಂಗತೆ. ನೋಡ್ರಿ ಕಾಣ್ಸಕತ್ತೈತಿಲ್ಲಪ್ಪು, ಈ ಕಡೆ ಬಾ, ಇಲ್ಲಿ ಇಲ್ಲಿ
ए वास कसले.
ಕಾಣ್ಸಕತ್ತೈತಿ. ಬಾಟಲ್ ಗ್ರೀನ್ ದಾಗ ನೋಡ್ರಿ, ಮೇಲ್ಗಡೆ ಕೆಳಗಡೆ ಸೇಮ್ ಬಾರ್ಡರ್ ಬರ್ತೈತಿ, ಮ್ಯಾಂಗೋ ಬಾರ್ಡರ್ ಬರ್ತೈತಿ ಫ್ರೆಂಡ್ಸ. ಇದು ಏನೊಂದು ಗೇಣ್ ಅಂತಾರಲ್ರಿ, ಅಷ್ಟು ದೊಡ್ಡ ಬಾರ್ಡರ್ ಬರ್ತೈತಿ. ಎಷ್ಟೇ ನೀವು ಹೈಟ್ ಇರ್ರಿ, ಸೀರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಇದು ಸೆರಗ, ಇದು ನೋಡಿದ್ರಲ್ಲ, ಇದು ಸೆರಗ. ಆಮೇಲೆ ಗೋಲ್ಡನ್ ಬಾರ್ಡರ್ನೇ.
गोल्डन बॉर्डर आहे.
ಆಮೇಲೆ ಇದು ನೋಡ್ರಿ, ಇದು ರನ್ನಿಂಗ್ ಬ್ಲೌಸ್ ಬರ್ತೈತಿ ನೋಡ್ರಿ, ಇದು ರನ್ನಿಂಗ್ ಬ್ಲೌಸ್ ಬರ್ತೈತಿ. ಸೊ ಈ ಸೀರೆ ನಾನು ಇವಾಗ ನಿಮ್ಗ 1400 ರೂಪಾಯಿಗೆ ಕೊಡಾಕತ್ತೀನಿ. ಸೊ ಫಟ್ ಅಂತೇಳಿ ಯಾರಿಗೆ ಈ ಸೀರೆ ಇಷ್ಟ ಆಗ್ತೈತಿ ಫಟ್ ಅಂತೇಳಿ ಸ್ಕ್ರೀನ್, ಕೆಲವ್ರಿಗೆ ಸ್ಕ್ರೀನ್ ಶೂಟ್ ಅದೆಲ್ಲ ಹೊಡ್ಯಕ್ ಬರಂಗಿಲ್ಲ, ಏನಂತ ಹೇಳ್ತಾರ, ಡೈರೆಕ್ಟ್ ಕಾಲ್ ಮಾಡ್ಬಿಡ್ತೀರಿ. ಸೊ ಪರವಾಗಿಲ್ಲ, ಒಬ್ಬೊಬ್ರಿಗೆ ಗೊತ್ತಾಗಲ್ಲ, ನನಗೂ ಅರ್ಥ ಆಗ್ತೈತಿ, ವಾಟ್ಸಪ್ ಮಾಡೋದು ಏನು ಗೊತ್ತಾಗಲ್ಲ, ಕಾಲ್ ಮಾಡ್ರಿ. ಸೊ ಕಾಲ್ ಮಾಡಿ ಕೇಸಿ ನೀವು ವಿಡಿಯೋ ಕಾಲ್ ಮಾಡಿನೂ ಕೇಳ್ಬೋದು. ಮತ್ತು ಆಮೇಲೆ ನಾ ಫೋನ್ಪೇ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ರೊಕ್ಕ ಹಾಕಿದ್ಮ್ಯಾಗೆ ಈ ಸೀರೆ ನಿಮ್ಗೆ ಬುಕ್ ಆಗ್ತದ ನೋಡ್ರಿ. ಈ ಕಲರ್ದಾಗ ಲೈಟ್ ಹೋದ್ವಲ್ಲ, ಹಿಡಿ ಕಾಣ್ಸಕತ್ತೈತಪ್ಪು, ಸೀರೆ ಕಾಣ್ಸಕತ್ತದ?
ಹಾಂ.
ಈ ಕಲರ್ದಾಗ ಇದೊಂದು ಸೀರೆ ಐತ್ರಿ.
साडी दिसायला का?
ಸರಿ, ನೀನು ನಾಟಕ ಮಾಡ್ಬೇಡ, ಆ ನಾ ಎಷ್ಟು ಹೇಳ್ತೀನಿ ಅಷ್ಟೇ ಮಾಡು.
ಹಾಂ.
ಮತ್ತ ಇದು ಇನ್ನೊಂದು ಕಲರ್ ಐತಿ ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಕಾಣ್ಸಕತ್ತದ?
ಹ್ಞೂ.
ಬಾರ್ಡರ್ ಅಂತೂ ಮಸ್ತ್ ಅದಾವ್ರಿ, ಸೂಪರ್ ರಿಚ್ ಬಾರ್ಡರ್.
ಗೋಲ್ಡನ್ ಅಂತ ಬಾರ್ಡರ್ ಐತಿ.
ಉಟ್ಕೊಂಡ್ರ ಅಂಕರು ನೀವೇ ಹೈಲೈಟ್ ಆಗ್ತೀರಿ ನೋಡ್ರಿ, ಆ ತರ ಅದಾವ ಸೀರೆ. ಸೊ ನೋಡ್ರಿ, ಇದು ಈ ತರ ಕಲರ್ ಐತಿ. ವಾವ್, ಓಪನ್ ಮಾಡಿದ್ರ ಒಂದೊಂದ್ ಸೀರೆಗಳು ಅದ್ರ ಲುಕ್, ಅದ್ರದ್ದು ಅಂದ ಚಂದ ಗೊತ್ತಾಗತ್ರಿ.
ಹಾ.
ಒಂದೊಂದ್ ಸೀರೆ ನೋಡಕ್ ಚಂದ ಅನ್ಸಲ್ಲ, ಆದ್ರೆ ಉಟ್ಕೊಂಡ್ರ ಅಂಕರುನು ಸೂಪರ್ ಅಂದ್ರ ಸೂಪರ್. ಇಷ್ಟು ಲೆಂತಿ ಐತಿ ಸೀರೆ, ಮಸ್ತ್ ನೋಡ್ರಿ. ನೀವ್ ಎಷ್ಟೇ ಹೈಟ್ ಇದ್ರು ಕೂಡ ಸೀರೆ ನಿಮ್ಗ ವೇರ್ ಮಾಡ್ಬೋದು. ಇದು ತೋರ್ಸಿದ್, ಇದು ಸೆರಗ ನೋಡಿ, ಇದು ಸೆರಗ ಜೊತೆಗೆ ಇದು ಬ್ಲೌಸ್ ಪೀಸ್ ಬರ್ತದ ನೋಡ್ರಿ.
ಹಾ.
ರನ್ನಿಂಗ್ ಬ್ಲೌಸ್ ಬರ್ತೈತಿ ಇದ್ರೊಳಗ. ಇದು ರನ್ನಿಂಗ್ ಬ್ಲೌಸ್ ಬರ್ತೈತಿ. ಬಂದ್ರಿ ಬರ್ರಿ.
ತಂದ.
ಇದು ರನ್ನಿಂಗ್ ಬರ್ತೈತಿ. ಸೊ ಇದ್ರೊಳಗ ಎರಡು ಕಲರ ಚಂದಾಗ್ ಮಾಡ್ತ ಮತ್ ಮುದ್ದೆ ಆಗ್ಬಿಡ್ತಾವ ಸೀರೆ.
ನೀಟ್ ರೇಷನ್ ಜೋಡಿ.
ಎರಡು ಸೀರೆ ತೋರ್ಸಿದ್ದೀನಿ ಫ್ರೆಂಡ್ಸ, ಇನ್ನೊಂದ್ ಸೀರೆ ತೋರ್ಸ್ಬಿಡ್ತೀನಿ ನಿಮ್ಗ. ಅಂದ್ರ ಓಪನ್ ಮಾಡಿ ಸೀರೆ ಡಿಮ್ಯಾಂಡ್ ಬಾಳ ಬರತೈತ್ರಿ. ಬಾಟಲ್ ಗ್ರೀನ, ಬಾಟಲ್ ಗ್ರೀನ. ನನಗ ಡಬಲ್ ಡಬಲ್ ಸೀರೆ ಅದನ್ನೇ ಕೇಳಿದ್ರಲ್ಲ ಖುಷಿ ಆಗ್ತೈತಿ. ಯಾಕಂದ್ರ ನಾವು ತರ್ಸೋ ಸೀರೆ ಜನರಿಗೆ ಇಷ್ಟ ಆಗತ್ತಾವಲ್ಲಪ್ಪ ಅಂತೇಳಿ. ಸೊ ಈ ಕಲರ್ ನೋಡ್ರಿ ಫ್ರೆಂಡ್ಸ್, ಈ ಕಲರ್ದಾಗ ಈ ತರ ಸೆರಗ್ ಬರ್ತೈತಿ. ಟಾರ್ಚ್ ಚಾಲು ಮಾಡಲ್ಲ, ನೀ ನಾಟಕ ಮಾಡ್ಬೇಡ, ನೀ ನಿಂತ್ಕೊಂಡ್ ಕ್ಯಾಮ್ರಾ ಆನ್ ಮಾಡಿ. ನಮ್ಮ ಹುಡುಗನ್ ನೋಡ್ರಿ ಎಷ್ಟ್ ನಡ್ದೈತಿ ಸದ್ಯಕ್ಕ. ಲೈಟ್ ಒಂದ್ ಓದುರಿ ಅದ್ರೊಳಗ ನೋಡ್ರಿ. ಈ ಕಲರ್ ಸಖತ್ತಾಗೈತಿ. ಉಟ್ಕೊಂಡ್ ಎಕ್ದಮ್ ಮಸ್ತ್ ಪಳ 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 ಅಂತ ಹೊಳಿಬೇಕು. ಎಲ್ಲರ ನೀವು ನೈಟ್ ಮಸ್ತ್ ಫಂಕ್ಷನ್ ಹೋದ್ರಪ್ಪ ಅಂತಂದ್ರು ಸಖತ್ತಾಗಿರ್ತೈತಿ. ನೀವು ಅದ್ರಾಗ ಉಟ್ಕೊಂಡು ಬಿಸಿಲಿಗೆ ಹೊರಗಡೆ ಡೇ ಟೈಮ್ದಾಗ ಹೊರಗಡೆ ಸಾರಿ ಉಟ್ಕೊಂಡು ಮಸ್ತಾಗಿ ರೆಡಿ ಗಿಡಿ ಹಾಕಿ ಹೋಗ್ಬಿಟ್ರಪ್ಪ ಅಂತಂದ್ರೆ ಸೂಪರ್ ಅಂದ್ರೆ ಸೂಪರ್ ನೋಡ್ರಿ ಫ್ರೆಂಡ್ಸ್. ಈ ತರ ಸೆರಗ್ ಬರ್ತೈತ್ರಿ. ಇದಕ್ಕೂ ಕೂಡ ಈ ತರ ರನ್ನಿಂಗ್ ಬ್ಲೌಸ್ ಬರ್ತೈತಿ. ಈ ಒಂದು ಪ್ಯಾಟರ್ನ್ ಒಳಗ ಈ ಕಲರ್ ಮೂರ್ ಉಳ್ದಾವ ನೋಡ್ರಿ. ಎರಡಂತೂ ಬುಕ್ ಆಗ್ಬಿಟ್ಟು ಈ ಸದ್ಯಕ್ಕ. ಫಸ್ಟ್ ಯಾರು ಬುಕ್ ಮಾಡಿ ನೀವು ಅಮೌಂಟ್ ಹಾಕಿದ ತಕ್ಷಣ ಸೀರೆ ನಿಮಗ ಕನ್ಫರ್ಮ್ ಆಗ್ಬಿಡ್ತೈತಿ. ಬಟ್ ನೀವು ಲೇಟ್ ಮಾಡಿದ್ರೆ ನಾ ಮಾರಕ್ಕೆ ನಾ ಇಟ್ಕೊಂಡ್ ಕುಂದ್ರಕ್ ಹೋಗಲ್ರಿ ಫ್ರೆಂಡ್ಸ್. ನಾನು ಇದರಂದೇ ಅಮೌಂಟ್ ತಗೋದು ಬೇರೆ ಸೀರೆ ತಗೋಬೇಕಾಗ್ತೈತಿ. ಹಾಗಾಗಿ ಮತ್ತೆ ಈ ಸೀರೆ ಅಂದ್ರೂ ಇನ್ನ ಒಂದೇ ಒಂದ್ ಪೀಸ್ ಉಳ್ದೈತಿ. ಸೊ ಈ ಪೀಸ್ ಯಾರಿಗ್ ಬೇಕು ನಂಗೆ ಮೆಸೇಜ್ ಮಾಡ್ರಿ. ಇದ್ರಾಗ ನಾನು ಇದು ಸ್ವಲ್ಪ ಕಮ್ಮಿ ರೇಟಿಗೆ ಹಚ್ಚಿ ಕೊಟ್ಬಿಡ್ತೀನಿ, ಯಾಕಂದ್ರೆ ಒಂದೇ ಸೀರೆ ಉಳ್ದೈತಿಲ್ಲ ಇದ್ರೊಳಗ. ಹಾಗಾಗಿ ತಗೊಳೋರಿಗೆ.
ಕಾಂಚೀಪುರಂ.
ಇದು ಕಾಂಚೀಪುರಂ ನೋಡ್ರಿ. ಇದಕ್ ಸ್ವಲ್ಪ ರೇಟ್ ಕಮ್ಮಿ ಹಚ್ಕೊಡ್ತೀನಿ. 1350 ರೂಪಾಯಿಗೆ ನಾ ಸೇಲ್ ಮಾಡೀನಿ ಸೀರೆನ, ಇದ್ರ ಜೊತೆಗಿರುವಂತವನ್ನ. ಸೊ ನೀವು ಇದು ಸೀರೆ ಬೇಕಾಗಿತ್ತಂದ್ರ ಇದು ಒಂದೇ ಪೀಸ್ ಉಳ್ದಿರೋ ಕಾರಣಕ್ಕಾಗಿ ನನಗ ಗಂಟು ಬಂದ್ರ ಸಾಕು. ಹಾಗಾಗಿ ನಾನು ಈ ಸೀರೆನ ನಿಮ್ಗ ಆಫರ್ ರೇಟ್ದೊಳಗ ಒಂದ್ ಸೀರೆ ಕೊಡಾಕತ್ತೀನಿ. ಇದ್ರದ್ದು ಸೀರೆ ಬೇಕಪ್ಪ ಅಂದ್ರ ನನ್ಗ ಮೆಸೇಜ್ ಹಾಕ್ರಿ, ನಾ ರೇಟ್ ಹೇಳ್ತೀನಿ, ವಿಡಿಯೋದಾಗ ಹೇಳಂಗಿಲ್ಲ. ಸರಿ ಇಡಿ. ಸೊ ಇದಕ್ ನೋಡ್ರಿ ಈ ತರ ಚಂದಾಗಿ ಇಡಿ ಸ್ನೇಹ, ಸ್ವಲ್ಪ ಇಡಿ. ಅವು ಮತ್ತ್ ಮಾಡ್ಸಕ್ ಬರಂಗಿಲ್ಲ ಅವು ಸೀರೆ ಮುದ್ದೆ ಅಕ್ಕವು. ನೋಡ್ರಿ ಈ ತರ ಸೀರೆ ಬರ್ತೈತಿ ಇದು. ಇದು ಸೆರಗ್ ನೋಡ್ರಿ, ಇದೇನ್ ಕಾಣತೈತಿಲ್ಲ ಸೆರಗು ಎಕ್ದಮ್ ಪಳ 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 ಅಂತ ಹೊಳ್ಯಾಕತೈತಿ ನೋಡ್ರಿ. ಇದು ಕಾಂಚೀಪುರಂ ರೇಷ್ಮೆ ಸಿಲ್ಕ, ಇದು ಕಾಫಿ ಆಗಿರ್ತೈತಿ.
ಇದು ಸೆರಗ್ ಬರ್ತೈತಿ ನೋಡ್ರಿ, ಈ ತರ ಕಾಂಟ್ರಾಸ್ಟ್ ಒಳಗ ಸೆರಗ್ ಬರ್ತೈತಿ. ಫುಲ್ ಸೀರೆ ಎಲ್ಲ ಬುಟ್ಟ ಬುಟ್ಟ ಈ ತರ ಚೌಕ್ ಚೌಕ್ ಬುದ್ದು ಬರ್ತಾವ್ರಿ. ಎಕ್ದಮ್ ಸೀರೆ ಅಂದ್ರೂ ಕೂಡ ನೀವ್ ವೇರ್ ಮಾಡಿದ್ರ ಅಷ್ಟು ಲೈಟ್ ವೇಟ್ ಆಗಿ ಕಾಣಿಸ್ತೀರಿ. ದಪ್ಪ ಇದ್ರೂನು ಕೂಡ ಸೂಪರ್ ಆಗಿ ಕಾಣಿಸ್ತೀರಿ. ಉಟ್ಕೊಂಡಾಗ ಎಲ್ಲಾರ್ದೊಳಗ ನೀವೇ ಹೈಲೈಟ್ ಆಗಿ ಕಾಣಿಸ್ತೀರಿ. ಈ ಸೀರೆನ ನಾನು ನಿಮ್ಗ ಕಡಿಮೆ ಪ್ರೈಸ್ ಒಳಗ ಕೊಡ್ತಾ ಇದ್ದೀನಿ. ಈ ಸೀರೆ ಉಡುವಂತ ನಶೀಬ್ ಯಾರಿಗೆ ಐತಿ, ಬ್ಯೂಟಿಫುಲ್ ಲೇಡಿ ಗೊತ್ತಿಲ್ಲ. ಸೊ ಒಂದೇ ಸಿಂಗಲ್ ಪೀಸ್ ಉಳಿದಿರೋದ್ರಿಂದ ಆಫರ್ ಅಂತಾನೆ ಅನ್ಕೋರಿ ನನ್ನ ಕಡೆಯಿಂದ. ಈ ಸೀರೆನ ನಿಮ್ಗ ನಾನು ಸ್ವಲ್ಪ ಕಮ್ಮಿ ರೇಟ್ ಹಚ್ಚಿ ಕೊಟ್ಬಿಡ್ತೀನಿ. ಒಂದೇ ಸೀರೆ ಉಳಿದಿರೋ ಕಾರಣಕ್ಕೆ ಅಷ್ಟೇ ರೀ ಫ್ರೆಂಡ್ಸ್. ಯಾಕಂದ್ರೆ ನನಗೂ ಬೇರೆ ಸೀರೆ ತರಿಸ್ಬೇಕು, ನನಗೂ ಅಮೌಂಟ್ ಶಾರ್ಟೇಜ್ ಅಂತ ಅನಿಸ್ತಾವ. ನಾನು ಸ್ವಲ್ಪ ಅಮೌಂಟ್ನಾಗ ಹಾಕಿ ಈಗ ಸೀರೆ ವ್ಯಾಪಾರ ಶುರು ಮಾಡ್ಕೊಂಡಿದ್ದೀನಿ ರೀ. ಕಡಿಮೆ ಅಂದ್ರೆ ಒಂದು 50,000 ಬೇಕಾ, ಬಟ್ ನನ್ನ ಹತ್ರ ಎಷ್ಟು ಐತ್ಲ ನಾನು ಅಷ್ಟ್ರೊಳಗನೆ ಅದ ಕಾಸದು ಅದ ಬಡದ ಅಂತಾರಲ್ಲ, ಆ ತರ ಮಾಡಾಕತ್ತೀನಿ. ಸೊ ಈ ಸದ್ಯಕ್ಕೆ ಇನ್ನು ಬೇರೆ ಕಲೆಕ್ಷನ್ಗಳು ತರಿಸ್ಬೇಕಂತ ಅನ್ಕೊಂಡಿನಿ, ಅದಕ್ಕೆಲ್ಲ ಅಮೌಂಟ್ ಬೇಕಾ. ಈ ಸೀರೆಗಳು ಸೇಲ್ ಆಗ್ಬಿಟ್ಟವಪ್ಪ ಅಂತಂದ್ರ ನಾನು ಮತ್ತೆ ಬೇರೆ ಬೇರೆ ಕಲೆಕ್ಷನ್ಗಳ ತರಿಸ್ತೀನಿ. ಒಮ್ಮೆ ಒಂದೇ ತರ ಒಂದ್ 50-60 ಸೀರೆಗಳು ತರಿಸಿ ಅವ್ನ ಹಂಗೆ ಇಟ್ಕೊಂಡು ನೋಡೋರ್ಗೆ ಬೇಜಾರು, ತೋರ್ಸೋರ್ಗೆ ಬೇಜಾರು ಅನ್ನಂಗ ಆಗ್ಬಾರ್ದು. ಸ್ವಲ್ಪ ವೆರೈಟಿ ವೆರೈಟಿ ಆಗಿರ್ಲಿ. ಯಾವ್ದು ಜಾಸ್ತಿ ಹೆವಿ ಡಿಮ್ಯಾಂಡ್ ಬರ್ತೈತ್ಲಾ ಅದನ್ನ ಮುಂದೆ ಹೆಚ್ಚಿಗೆ ಮಾಡ್ಕೊಂತ ಹೋದ್ರಾಯ್ತು ಅಂತ ಅನ್ಕೊಂಡು ನಾನು ಈ ತರ ಮಾಡ್ಕೊಳಕತ್ತೀನಿ ನೋಡ್ರಿ. ಓಕೆ, ಈ ಸೀರೆಗಳು ತೋರಿಸಿದ್ನೆಲ್ಲ, ಸೊ ಎಲ್ಲ ಇಲ್ಲೇ ಪೆನ್ ಮತ್ತ ಬುಕ್ ಎಲ್ಲ ಇಟ್ಕೊಂಡ್ಬಿಟ್ಟಿನ್ರಿ. ಯಾರು ಫೋನ್ ಪೇ ಮಾಡ್ತಾರಲ್ಲ ಅವ್ರ ಹೆಸರು ಅಡ್ರೆಸ್ ಎಲ್ಲ ನೀಟಾಗಿ ಬರ್ಕೊಂಡು ಕೊರಿಯರ್ ಮಾಡ್ಬಿಡ್ತೀನಿ. ಸೊ ಹಾಗಾಗಿ ನಮ್ಮ ಅಂತರ್ಬಲ್ಯಾಕ ಟ್ರಸ್ಟೆಡ್ ಇರ್ತೈತಿ, ಇದೇನ್ ಮೋಸ ಇಲ್ಲ. ನಿಮ್ ಕಡೆ ರೊಕ್ಕ ಇಸ್ಕೊಂಡು ನಿಮ್ ನಂಬರ್ಗಳನ್ನ ಬ್ಲಾಕ್ ಮಾಡ್ಕೊಂಡು ತುಂಬಾ ಜನ ನಂಗೆ ಸದ್ಯಕ್ಕ ಫೋನ್ದಾಗೆಲ್ಲ ಹೇಳತ್ತಾರ, ಇಲ್ಲಕ್ಕ ಬಾ ಕಡೆ ನಾವು ಆನ್ಲೈನ್ ಎಲ್ಲ ಸ್ವಲ್ಪ ಮೋಸ ಹೋಗಿವ್ ಅಂತೇಳಿ. ನಾನ್ ಮೋಸ ಮಾಡಿ ಎಲ್ಲ ಹೋಗಿನ್ರಿ. ನಾನು 5 ವರ್ಷ ಆಯ್ತು ಯೂಟ್ಯೂಬ್ ಚಾನಲ್ದಾಗ ಅದೀನಿ. ನಮ್ಮ ಅಂತರ್ ಬಲ್ಯಾಕ ತಗೋರಿ, ನಮಗೂ ಒಂದ್ ಹೆಲ್ಪ್ ಆಗ್ತದ. ಬೇರೆ ಕಡೆ ತಗೊಳದ ನಮ್ಮ ಬಲ್ಯಾಕ ತಗೊಂಡ್ರೆ ಅಂತದ ನಮಗೂ ಅದರಿಂದ ಒಂದ್ 4 ಕಾಸು ಬರ್ತಾವು, ನಮಗೂ ಒಂದು ಆರಾಮನೆ ಒಂದೇನೋ ಮಾಡ್ತೇವೆ ಅನ್ನೋ ಖುಷಿ ಇರ್ತೈತಿ. ನಿಮ್ಗೂ ಕಡಿಮೆ ರೇಟ್ನಾಗ ಕ್ವಾಲಿಟಿ ಆಗಿರುವಂತ ಸೀರೆಗಳು ಕೂಡ ಸಿಗ್ತಾವ. ಓಕೆ ಫ್ರೆಂಡ್ಸ, ಬೇರೆ ಕಡೆ ತಗೊಳೋದು ಈಗ ಹಬ್ಬಕ್ಕೆಲ್ಲ ತಗೊಂತೀರಿ, ಅಕ್ಕ ತಂಗಿಯರಿಗೆ ಕೊಡ್ಸೋದು, ಹೆಣ್ಮಕ್ಳಿಗೆ ಕೊಡ್ಸೋದು, ಇಲ್ಲ ನಿಮ್ಗ ಯೂಸ್ ಆಗಿರುವಂತ ಸೀರೆಗಳಾಗಿರ್ಬೋದ. ಬೇರೆ ಕಡೆ ಎಲ್ಲೋ ತಗೊಳೋದಕ್ಕಿಂತ ನಮ್ಮ ಅಂತರ್ ಬಲ್ಲಿ ತಗೋರಿ. ನಿಮ್ಗ ಶೋರೂಮ್ದೊಳಗ ಯಾವ ತರ ಸೀರೆಗಳು ಸಿಗ್ತಾವಲ್ಲ ಅದಕ್ಕಿಂತ ಏನ್ ಕಡಿಮೆ ಇಲ್ಲ, ಅದಕ್ಕಿಂತ ಚೊಲ್ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು. ಶೋರೂಮ್ದಾಗ ಅದ್ರದ್ದೆಲ್ಲಾನು ಕೂಡ ನಿಮ್ಮ ಮೇಲೆ ಟ್ಯಾಕ್ಸ್ ಅದು ಇದು ಎಲ್ಲ ಅದೇನು ತೋರಿಸ್ತಾರಲ್ರಿ, ಮತ್ತೆಲ್ಲ ಲೈಟ್ಗಳು ಎಲ್ಲಾನು ಕೂಡ ನಿಮ್ ಮ್ಯಾಗ ಅದನ್ನ ಹಾಕಿರ್ತಾರ. ಹಂಗಾಗಿ ಜಾಸ್ತಿ ಅಮೌಂಟ್ ಕೊಟ್ರು ನೀವು ತಗೊಂಬಂದ್ಬಿಡ್ತೀರಿ. ನಮ್ಮ ಅಂತವ್ರ ಬೆಲೆ ಕಡಿಮೆ ರೇಟ್ನಾಗ ಚಲೋ ಕ್ವಾಲಿಟಿ ಅಂದ್ರು ಕೆಲವ್ರು ಹಿಂದ ಮುಂದ ನೋಡ್ತೀರಿ, ಆತರ ಏನೇ ಇರಂಗಿಲ್ಲ. ಸೀರೆಗಳು ಕ್ವಾಲಿಟಿ ಒಂದೇ ಒಂದೇ ಇರ್ತಾವ ಅಂದ್ರುನು ಹೆವಿ ಅಮೌಂಟ್ ಕೊಟ್ಟು ಅಂಗಡಿಯಾಗ ತರ್ತೀರಿ. ನಮ್ಮ ಅಂತರ ಬೆಲೆ ತಗೋರಿ. ಒಂದ್ಸರಿ ಒಂದ್ ಸೀರೆ ತಂದು ತರಿಸ್ಕೊಂಡ್ ನೋಡ್ರಿ, ನಿಮ್ಗ ಲೈಕ್ ಆತಪ್ಪ ಅಂದ್ರೆ ಸೆಕೆಂಡ್ ನೀವೇ ಒಂದ್ ಸೀರೆ ಕೂಡ 4 ಸೀರೆ ಆರ್ಡರ್ ನೀವೇ ಮಾಡ್ತೀರಿ ಅಂತ ನಾನು 100ಕ್ಕೆ 100 ಗ್ಯಾರಂಟಿ ಕೊಟ್ಟು ಹೇಳ್ತೀನಿ. ಓಕೆ, ಈಗ ಮತ್ತೆ ನೆಕ್ಸ್ಟ್ ಕೆಲಸ ನೋಡೋಣ ಬರ್ರಿ.
ಚಾಲು ಮಾಡಿದಿ?
ಹಾಂ.
ಸೊ ಫ್ರೆಂಡ್ಸ್, ಈಗ ಅನ್ನ ಮಾಡೀನಿ, ಬಿಸಿ ಅನ್ನ ಮಾಡೀನಿ, ಮತ್ತು ಚಪಾತಿ ಮಾಡೀನಿ, ಟಮಾಟಿ ಗೊಜ್ಜು ಮಾಡೀನಿ, ಹಂಗೆ ಮಸ್ತಾಗಿ ಬಿಸಿ ಬಿಸಿ ಬಜ್ಜಿ ಮಾಡತ್ತೀನಿ ನೋಡ್ರಿ. ಆ್ಯಕ್ಚುಲಿ ಹಿಟ್ಟು ಬಾಜುಕಿನ ಅಂಟಿ ಕಲಿಸ್ಕೊಟ್ರಿ. ಸೊ ಕುಂಡ್ರ ಅಂತಂದೆ, ಮತ್ತೆ ಒತ್ತಾಗೈತಂತೇಳಿ ಹೋದ್ರ ಅವರು. ನಮ್ಮ ಗಂಡಪ್ಪ ಇನ್ನೂ ಬಂದಿಲ್ಲ, ಅವ್ರ ಸಂಬಂಧ ವೇಟ್ ಮಾಡ್ಕೋತ ಕೂತೀವಿ. ಬಜ್ಜಿ ಮಾಡಿ ಇಟ್ರ ಬೇಷ್ ಅನ್ಸಲ್ಲ, ಮಸ್ತ್ ಮಳೆ ಬರಾಕತ್ತೈತಿ, ಬಿಸಿ ಬಿಸಿಯಾಗಿ ಮಾಡ್ಕೊಡ್ಬೇಕಂತ ನಾ ಅಂದ್ರ. ಟೈಮ್ ಎಷ್ಟಾಗೈತೆ ನೋಡ್ಕೊಂಬೋಗ್ಬಿಲ್ಲ.
11:30, 11:30.
ಯಜಮಾನ್ ಸಂಬಂಧ ವೇಟ್ ಮಾಡಿ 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 ಈಗ ಸಾಕಾಯ್ತು. ಈಗ ಬಜ್ಜಿ ಮಾಡಕ್ ಇಟ್ಟಿನಿ. ಎಲ್ಲ ರೊಕ್ಕ ರೂಪಾಯಿ ಯಾರು ಬೇಕಾದ್ರೂ ಹೆಂಗಾದ್ರೂ ಸಂಸಾರ.
रोज 10ला येते म्हणले होते, 11ला 12ला 10ला यायले.
ಚಪಾತಿ ತಗೋರಿ.
ಬಸ್.
ಅದೊಂದು ತೊಗೊಂಬಿಡ್ರಿ.
ಎಲ್ಲ ಬಸ್.
ಅರ್ಧ ಅರ್ಧ ತಗೋರಿ. ಪಿಲ್ಲೆ ಅರ್ಧ ಕೊಡ್ರಿ, ನೀವು ಅರ್ಧ ತೊಗೊಂಬಿಡ್ರಿ. ಮತ್ತು ವಾಸನೆ ಬರ್ತಾವ್ರಿ. ಅರ್ಧ ಅರ್ಧ ತಗೋರಿ. ಬಜ್ಜಿ ಕೂಡ ತಗೋರಿ. ಪಿಲ್ಲೆ ಕೊಡ್ರಿ ತಿತ್ತಾನ.
ಅಪ್ಪ, ಚಪಾತಿ खातो का?
ಹ್ಞೂ, ಕೊಡ್ರಿ, ಚಪಾತಿ ಕೊಡ್ರಿ.
नको.
ತಿಂತಾನ ಕೊಡ್ರಿ. ಮತ್ತೆ ಮೊಬೈಲ್ ಮ್ಯಾಗ ಬಿಟ್ಟಿ ನೋಡು.
ಸಣ್ಣ ಮಾಡ್ತೀನಿ ನೋಡಪ್ಪ, ಸಣ್ಣ ಮಾಡ್ತೀನಿ.
ಫ್ರೆಂಡ್ಸ, ಜೀವನದೊಳಗೆ ಒಂದಷ್ಟು ಸಮಸ್ಯೆಗಳಿಗೆ ಸೊಲ್ಯೂಷನ್ ಇರ್ತಾವೆ, ಇನ್ನಷ್ಟು ಸಮಸ್ಯೆಗಳಿಗೆ ನೆಮ್ಮದಿ ಸಮಾಧಾನ ಹೋದ್ರೆ ಹೋಗ್ಲಿ ಬಿಡು ಅನ್ನೋ ಒಂದೊಂದು ಒಪಿನಿಯನ್ ಇರ್ತಾವೆ. ಆದ್ರೆ ಒಂದೊಂದು ಈ ಕಡೆ ಸಮಸ್ಯೆನೂ ಅಂತ ಹೇಳೋಕ್ಕಾಗಲ್ಲ, ಈ ಕಡೆ ಸಮಾಧಾನ ಅಂತಲೂ ಹೇಳೋಕ್ಕಾಗಲ್ಲ. ಇವೆರಡರ ಮಧ್ಯೆ ಇಕ್ಕಟ್ಟಾಗಿ ಕಾಣಿಸ್ತಿರ್ತೈತಿ. ಅದನ್ನು ಹೇಳಕ್ಕೂ ಆಗಲ್ಲ ಜಾಸ್ತಿ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಂಗಿಲ್ಲ. ಒಂದಷ್ಟು ವಿಷಯಗಳನ್ನ ಅನುಭವಿಸಂಗೂ ಇಲ್ಲ, ಆ ಥರ ಪರಿಸ್ಥಿತಿ ಬಂದುಬಿಟ್ಟಿರ್ತೈತಿ. ಅಂದ್ರೂ ಅದ್ರೊಳಗನೆ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅದನ್ನ ಸಮ ಏನೇ ಆಗಲ್ಲಕ್ಕ, ಅದನ್ನ ನಿಭಾಯಿಸ್ಕೊಂಡು ಮುಂದೆ ಹೋಗೋ ವಿಚಾರ ಮಾಡಬೇಕು. ಹೌದಿಲ್ಲ? ಇನ್ನೇನು ಮಾಡೋದು, ಒಂದಷ್ಟು ಹಣೆ ಬರ್ದಾಗ ಹಿಂಗ ಇದು ಹಿಂಗ ಅಂತೇಳಿ ದೇವ್ರು ಬರ್ದಿರ್ತಾನಂತ ಅದು ಹಂಗಂಗೆ ಆತಿರ್ತೈತಿ, ಏನೂ ಮಾಡಕ್ಕೆ ಬರಲ್ಲ. ಹೌದಿಲ್ರಿ? ಹಾಂ ರೀ. ಏನ್ರಿ? ಎ ಸ್ನೇಹ, ತಲೆ ಕೆಟ್ಕೊಂಡು ಕೊಡಿಯವ, ಅಲ್ಲೇ ಇರ್ಬೇಕು ನೋಡಿ ಮ್ಯಾಗ. ಈ ವಾತಾವರಣಕ್ಕಂತ್ರೂ ಫುಲ್ ಬೆನ್ನು ನೋವು ಜಾಸ್ತಿ ಆಕತ್ಬಿಟ್ಟೈತೆ ನೋಡ್ರಿ, ಯಾಕನ್ನ ಗೊತ್ತಿಲ್ಲ ಇವತ್ತು ರೀ.
ಏನೇ?
ಏನಿಲ್ಲ ಏನಿಲ್ಲ.
ಏಯಪ್ಪ, ಏ ನಡಿ.
ಓಕೆ, ಈ ಬ್ಲಾಗ್ದಾಗ ಜಾಸ್ತಿ ಏನು ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ಬ್ಲಾಗನ್ನು ಸಂಜೆಗೇನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿನಿ. ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಕೂಡ ಇವಾಗ ಸೀರೆ ಬಿಸ್ನೆಸ್ ಮಾಡಕತ್ತೀನಿ.
ಏ ಚಲ್ ಚಲ್ उधर कुठे कुठे नाही होते.
ನಂಬರನ್ನ ಹಾಕಿರ್ತೀನಿ, ದಯವಿಟ್ಟು ಯಾರು ಕೂಡ ಟೈಮ್ ಪಾಸಿಗೆ ಫೋನ್ ಮಾಡಕ್ ಹೋಗ್ಬೇಡ್ರಿ. ಯಾರು ಕೂಡ ಈಗ ಫ್ರೀ ಇರಂಗಿಲ್ಲ, ಎಲ್ಲರೂ ಅವ್ರ ಲೈಫ್ನ ಬಿಸಿ ಇರ್ತಾರೆ. ನನಗೆ ಒಂಚೂರು ಮಧ್ಯಾಹ್ನ ಟೈಮ್ ಅದೆಲ್ಲ ಸಿಗ್ತಿತ್ತು, ಅದೇ ಟೈಮನ್ನೇ ಈಗ ಸೀರೆ ಕಡೆ ನಾನು ತೋರ್ಸಕತ್ತೀನಿ. ನಾನು ತುಂಬ ಬಿಸಿ ಇದ್ರೆ ನಾನು ನೆಮ್ಮದಿಯಾಗಿ ಆರಾಮಾಗಿ ಖುಷಿಯಾಗಿರ್ತೀನಿ. ಸ್ವಲ್ಪ ಏನಾದರೂ ಗ್ಯಾಪ್ ಸಿಕ್ತು ಬಿಡ್ತಪ್ಪ ಅಂದ್ರೆ ಏನೇನೇನೇನೇನೇನೋ ಬಂದುಬಿಡ್ತಾವೆ ತಲೆ ವಿಚಾರಗಳು. ಸೊ ಹಾಗಾಗಿ ನಾನು ಮೊದಲ ಸ್ಟಾರ್ಟಿಂಗ್ ಹೇಳ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ ನನ್ನ ಫಸ್ಟ್ ಬ್ಲಾಗ್ ನೋಡ್ರಿ ನೀವು, ಅದ್ರಾಗ ಹೇಳಿನಿ ನನಗೆ ಒಂಟಿತನ ಕಾಡತೈತಿ, ಹಾಗಾಗಿ ಅದನ್ನು ನೀವು ನಿವಾರಣೆ ಮಾಡ್ಕೊಳಕ್ಕೆ ನಾನು ಬೇರೆ ಕಡೆ ಒಂದು ಕೆಲ್ಸಿನೊಳಗೆ ಇದ್ನಪ್ಪ ಅಂದ್ರೆ ಅದ್ರ ಕಡೆ ಲಕ್ಷ್ಯ ಆಗುತ್ತಾ, ಸ್ವಲ್ಪ ನೆಮ್ಮದಿಯಾಗಿರ್ಬೋದಂತೆ ಬಂದಿನ ಅಂತ ಹೇಳಿದ್ದೆ. ಸೊ ಇವಾಗ ಯೂಟ್ಯೂಬ್ ಕೆಲಸ ಮಾಡ್ತೇನೆ ಅಂದ್ರು ನಡ್ಬಾಕ್ ನಡ್ಬಾಕ್ ಸ್ವಲ್ಪ ಗ್ಯಾಪ್ ಬೀಳ್ತದ ಅಂದ್ರು ಕೂಡ ಅದನ್ನು ಕೂಡ ಆ ಟೈಮನ್ನು ನಾನೀಗ ಸೀರೆ ಕಡೆ ಒಲವು ತೋರ್ಸಕತ್ತೀನಿ. ನಾಲ್ಕು ದುಡ್ಡು ಬರ್ತಾವು, ನೆಮ್ಮದಿನೂ ಸಿಗ್ತೈತಿ, ಮನಸ್ಸು ಮತ್ತೆ ಮೆದುಳನ್ನ ಬೇರೆ ವಿಚಾರ ಮಾಡೋದಕ್ಕೆ ಅಲೋಡ್ ಕೊಡಬಾರ್ದಂತೇಳಿ ಆ ಥರ ಮಾಡಾಕತ್ತೀನಿ. ಸೀರೆ ಯಾರಿಗೆ ಬೇಕು ಸ್ಕ್ರೀನ್ಶಾಟ್ ಹೊಡೀರಿ, ಕೆಲವ್ರಿಗೆ ಸ್ಕ್ರೀನ್ಶಾಟ್ ಹೊಡ್ಯಕ್ಕೆ ಬರಂಗಿಲ್ಲ. ಸೊ ನೀವೇನು ಮಾಡ್ರಿ, ಫೋನ್ ಮಾಡ್ರಿ, ವಿಡಿಯೋ ಕಾಲ್ ಮಾಡ್ರಿ, ತೋರಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಖಂಡಿತ ಸುಮ್ಮನೆ ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ.
ತಲೆ ಮಾಡ್ಕೊಳ್ಳ ಹಾಕೋರು.
ನನಗೂ ಕೆಲಸಗಳು ಇರ್ತಾವ, ನಾನು ಎಲ್ಲ ಗೃಹಿಣಿ, ನನಗೂ ಸಾಕಷ್ಟು ಕೆಲಸ ಇರ್ತಾವ.
ಅಪ್ಪು ಬಾ.
ಹಾಗಾಗಿ ತುಂಬ ಮಾತಾಡಿ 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 ತಲೆನೂ ನುಸಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಒಬ್ರು ಇಬ್ಬರ ಇಲ್ರಿ, ಎಲ್ಲರೂ ಕೂಡ ಮಾತಾಡಬೇಕು. ಈಗ ಮತ್ತು ಸೀರೆ ಸಂಬಂಧನೂ ಮಾಡ್ತಿರ್ತಾರೆ ಅಂತ ಹೇಳಿ ಕೇಸಿ ಕಾಲ್ ರಿಸೀವ್ ಮಾಡ್ತೀನಿ.
ಹಾಕೋರು ಇಲ್ಲ ಬೇಡ, ಇರಂಗಿಲ್ಲ.
ಯಾರೇ ಆಗಲ್ಲಕ್ಕ ಫ್ರೀ ಇರಂಗಿಲ್ಲ.
ಇಲ್ಲ,
ಸೊ ನಿಮ್ಮ ಪ್ರೀತಿ ಅಭಿಮಾನ ಇರ್ತೈತಿ, ನಾನು ಅದು ತಪ್ಪಂತ ಹೇಳಕ್ಕಾಗಂಗಿಲ್ಲ. ನಾನೇನು ದೊಡ್ಡೇನು ಇದು ಅಲ್ಲ, ಆದ್ರೂ ಕೂಡ ನಾನು ನಿಮ್ಮಂಗ ಮನುಷ್ಯಳಲ್ಲ.
ಮುಂದೆ ಸ್ವಲ್ಪ ಗರಂ ಅನಿಸ್ತೈತೆ.
ಸೊ ಒಂದು ನಿಮಿಷ ಮಾತಾಡಲ್ಲಿ ಒಂದು ತಾಸು ಮಾತಾಡ್ರಿ ಒಬ್ರು ಕೂಡ ನೀವು, ಎಷ್ಟು ತಲೆ ನೋವು ಆಗ್ತೈತಿ, ಗಂಟಲು ನೋವು ಆಗ್ತೈತಿ, ಇದೆಲ್ಲ ನೋವು ಬರ್ತಾವ.
ಸ್ವಲ್ಪ ಸ್ವಲ್ಪ ಗರಂ ಇರ್ತದೆ.
ಇದೆಲ್ಲ ನೋಸ್ತದ, ಇದೆಲ್ಲ ನೋವು ಆಗ್ತದ. ಅದ್ರಾಗ ಈಗ ಮಧ್ಯಾಹ್ನ ನಿದ್ದಿನೂ ಸಮಯ ಆಗಲ್ಲಾಗೈತೆ ನನಗೆ. ಸೊ ಹಾಗಾಗಿ ಹೇಳಕತ್ತೀನಿ, ನಿಮ್ಗೆ ಪ್ರಾಪರಾಗಿ ಸೀರೆ ಬೇಕಾಗಿತ್ತಂದ್ರೆ ಡಿಸೈಡ್ ಮಾಡ್ಕೋರಿ. ನಾನು ರೇಟನ್ನು ಸೀರೆ ಒಳಗೆ ಹೇಳಿರ್ತೀನಿ. ಮತ್ತೆ ಫೋನ್ ಮಾಡ್ತೀರಿ, ರೇಟ್ ಕೇಳ್ತೀರಿ. ಕೆಲವೊಂದಿಷ್ಟು ಜನ ಸೀರೆ ವ್ಯಾಪಾರ ಮಾಡೋರು ಕೂಡ ಫೋನ್ ಮಾಡ್ತೀರಿ ರೇಟ್ ತಿಳ್ಕೊಳೋ ಸಂಬಂಧ. ನಾನೇನು ಸೀಕ್ರೆಟ್ ಮಾಡಿ ವಾಟ್ಸಪ್ದಾಗ ಬರ್ರಿ, ನಂಬರ್ ತಗೋರಿ, ಅಲ್ಲಿ ರೇಟ್ ಹೇಳ್ತೀನಿ ಅಂತ ನಾ ಹೇಳಿಲ್ಲ. ನಾನು ಡೈರೆಕ್ಟಾಗಿನೇ ನಾನು ಯೂಟ್ಯೂಬ್ದಾಗ ರೇಟ್ ಹೇಳೀನಿ. ಅದನ್ನು ಬರ್ದನು ಟೈಟಲ್ದಾಗೂ ಆಗಲಿ ನನ್ನ ಮೇಲ್ಗಡೆ ಆಗ್ಲಿನೂ ಕೂಡ ನಾನು ರೇಟನ್ನು ಹಾಕಿರ್ತೀನಿ. ವಿಡಿಯೋ ನೋಡಿರಂಗಿಲ್ಲ, ಜಸ್ಟ್ ಸೀರೆ ನೋಡ್ತೀರಿ, ಈ ಸೀರೆ ಎಷ್ಟು ಮಾರಾಕತ್ತಾರ ಅಂತ ತಿಳ್ಕೊಂಡಂತೀರಿ. ತಿಳ್ಕೊಳೋದು ತಪ್ಪಲ್ಲ ಅಂತ ನಾ ಹೇಳಕತ್ತಿಲ್ಲ, ಬಟ್ ಸುಮ್ಮನೆ ಅದ್ರ ನೆಪ ಮಾಡಿ ಹಚ್ತಿರಲ್ಲ, ಅದು ತಪ್ಪಂತ ಹೇಳಕತ್ತೀನಿ. ಅದು ವಿಡಿಯೋ ನೋಡ್ರಿ, ನಾ ವಿಡಿಯೋದಾಗನೇ ಹೇಳಿದ್ದೆ, ನಾನೇನು ಸೀಕ್ರೆಟ್ ಮಾಡಿಲ್ಲ ಸೀರೆ ರೇಟನ್ನ, ನಾನೇನು ಯಾರು ಮಾಡಾರ್ದೇನು ಮಾಡಕತ್ತಿಲ್ಲ. ನನ್ನ ರೀತಿಯೊಳಗೆ ನಾನು ನನ್ನ ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತ ಕೇಸಿ ನಾನು ಅನ್ಕೊಂಡಿನಿ. ಎಲ್ಲರಿಗಿನ್ನ ಒಂದು ಸ್ವಲ್ಪ ಕಡಿಮೆ ರೇಟ್ನಾಗೆ ಹಚ್ಕೊಡ್ಬೇಕನ್ನೋದು ನನ್ನ ಉದ್ದೇಶ. ರೇಟ್ ಕಡಿಮೆ, ಕ್ವಾಲಿಟಿ ಸೀರೆಗಳು. ಒಬ್ಬರು ಒಂದ್ಸರಿ ತೊಗೊಂಡ್ರಂದ್ರ ಈಗ ಒಂದೇ ಸೀರೆನ ಜಾಸ್ತಿ ರೇಟ್ ಹಚ್ಚಿ ಜಾಸ್ತಿ ಮಾರ್ಜಿನು ತೊಗೊಳೋದಕ್ಕಿಂತ ಒಂದೇ ಸೀರೆಗೆ ನಮ್ಗೆ 100 ರೂಪಾಯಿ ಮಾರ್ಜಿನ್ ಇಟ್ಟರು ಪರವಾಗಿಲ್ಲ, ಒಂದು 150 ರೂಪಾಯಿ ಮಾರ್ಜಿನ್ ಇಟ್ಟರು ಪರವಾಗಿಲ್ಲ. ಸೊ ಒಬ್ರು ಸೀರೆ ತೊಗೊಂಡು ಅದನ್ನ ಇನ್ನೊಬ್ರಿಗೆ ತೋರಿಸಿ ಕಡಿಮೆ ರೇಟಿಗೆ ಸಿಗುತ್ತಾ ಅಂತೇಳಿ ಒಬ್ಬರಿಂದ ಇಬ್ಬರಿಗೆ, ಇಬ್ಬರಿಂದ ನಾಲ್ಕು ಮಂದಿಗೆ ಈ ಥರ ಗಿರಾಕಿನ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕನ್ನೋ ಉದ್ದೇಶದಿಂದ ನಾನು ಕ್ವಾಲಿಟಿ ಸೀರೆಗಳನ್ನ ಸ್ವಲ್ಪ ಕಡಿಮೆ ಮಾರ್ಜಿನ್ ಇಟ್ಟು ನಾನು ಕೊಡಕತ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಿ, ಮಾಡ್ರಿ. ನಾವು ಏನೋ ಒಂದು ಜೀವನದೊಳಗೆ ಅನ್ಕೊಂಡಿರ್ತೀವಿ, ಅದನ್ನೆಲ್ಲ ಕೂಡ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ ಹೇಳ್ತೀನಿ. ನಿಮಗೂ ಸೀರೆ ಅವಶ್ಯಕತೆ ಇರುತ್ತಾ, ನಮಗೂ ಕೂಡ ನಾಲ್ಕು ದುಡ್ಡು ಗಳಿಕೆ ಮಾಡ್ಬೇಕನ್ನೋದು ಕೂಡ ಇರ್ತೈತಿ. ಸೊ ಹಾಗಾಗಿ ನಮ್ದು ನಮಗ ಸುಖ, ನಿಮ್ದು ನಿಮ್ಗೆ ನೆಮ್ಮದಿ, ನಿಮಗೂ ಕೂಡ ಒಳ್ಳೇದಾಗ್ಲಿ, ನನಗೂ ಕೂಡ ಒಳ್ಳೇದಾಗ್ಲಿ. ಎಲ್ಲರೂ ಕೂಡ ಹ್ಯಾಪಿಯಾಗಿರಿ, ಇರೋದೊಂದೇ ಜೀವನ ಅಂತ ಹೇಳ್ತಾ ಸಿ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಒಂದಷ್ಟು ಮಾತುಗಳನ್ನ ಇನ್ನೊಬ್ಬರಿಗೆ ಸಮಾಧಾನವಾಗಿ ಮಾತಾಡುವಂಥದ್ದು, ಹೇಳುವಂಥದ್ದು ಪುಣ್ಯದ ಕೆಲಸ. ಸೊ ಹಾಗಾಗಿ ಒಬ್ರಿಗೆ ಮನ್ಸಿಗೆ ನೋವು ಮಾಡೋದು, ಪಟ್ಟಂತ ಎರಡು ಮಾತಾಡಿ ಏನಾದ್ರು ನೋವು ಮಾಡ್ಬಿಡ್ಬೋದು. ಅದೇ ಎರಡು ಮಾತಿಂದ ಒಬ್ರಿಗೆ ಖುಷಿ ಕೊಡುತ್ತಪ್ಪ ಅಂತಂದ್ರೆ ಆ ಖುಷಿ ಕೊಡೋ ಮಾತುಗಳನ್ನ ಆಡೋಣ ಅಂತ ಅಂತ ಹೇಳ್ತಾ ಬ್ಲಾಗನ್ನ ಎಂಡ್ ಮಾಡ್ತೀನಿ ಅನ್ಕೋತ ಮಾತಾಡಕತ್ಬಿಟ್ಟು ನೋಡ್ರಿ, ಇದೆಲ್ಲ ನೋವು ಬರಕತ್ಬಿಟ್ಟೈತೆ ನನಗೆ. ಯಾಕಂದ್ರೆ ಇವತ್ತು ಕೂಡ ಸಿಕ್ಕಾಪಟ್ಟೆ ಕಾಲ್ಸನ್ನು ಅಟೆಂಡ್ ಮಾಡಿದ್ದೆ. ನನಗೂ ಸ್ವಲ್ಪ ಕೆಲಸಗಳು ಈಗ ಬ್ಯುಸಿ ಆಗಿಬಿಟ್ಟಿನಿ, ಸ್ವಲ್ಪ ಬ್ಯುಸಿ ಅಂತ ಹೇಳ್ಬೋದು.
ಇಲ್ಲೇ ಬಾ ಇಲ್ಲಿ.
ಯಾಕಂದ್ರೆ ಆನ್ಲೈನ್ ಕೆಲಸ ಅಂತಂದ್ರೆ ಸರಳ ಅಲ್ರಿ. ನಾನು ಕೂಡ ಬೇರೆಯವ್ರದ್ದು ಮೊದಲು ಆನ್ಲೈನ್ ಕೆಲಸ ಅದೆಲ್ಲ ಕೂಡ ನೋಡ್ತಿದ್ದೆ.
ಇಲ್ಲೋ ಬಾ.
ಬಟ್ ಅನುಭವ ಈಗ ನನಗೆ ಆಕತೈತಿ. ಈಗ ಸಿಂಪಲ್ ಆಗಿ ಎಲ್ಲ ಕೂಡಿ ನಾನು ಒಂದು 10-15 ಸೀರೆ ಒಳಗನೆ ಸದ್ಯಕ್ಕೆ ಎಲ್ಲ ವ್ಯಾಪಾರ
ಎಲ್ಲರೂ.
कुठं कुठं ठेवला?
ಮಾಡಾಕತ್ತೀನಿ. ಬಟ್ ಎಷ್ಟು ದಿನಕ್ಕೆ ಸಾವಿರಾರು ಗಟ್ಟಲೆ ಸೀರೆಗಳನ್ನ ಡಿಸ್ಪ್ಯಾಚ್ ಮಾಡ್ತಾರ, ಅವರೆಲ್ಲ ಯಾವ ಥರ ನಿಭಾಯಿಸ್ತಾರೋ,
मा अंगठी घेतली.
ಅವರೆಲ್ಲ ಯಾವ ಥರ ನಿಭಾಯಿಸ್ತಾರೋ ನನಗೆ ಗೊತ್ತಿಲ್ಲ.
पप्पा घेतला मग अंगठी.
ಎಲ್ಲ ಗ್ರೇಟ್ ಅಂತ ಅನ್ಕೋತೀನಿ. ಸೊ ಒಬ್ರಂತರೂ ಮೆಸೇಜ್ ಮೇಲೆ ಮೆಸೇಜ್ ಮಾಡಿದ್ರು ವಾಟ್ಸಪ್ದಾಗ, ನೀವು ನಮ್ಗೆ ಮೋಟಿವೇಶನ್ ರೀ ಅಂತೇಳಿ. ಸೊ ನನಕಿನ್ನ ಎಂತಿಂತೋ ಸಾಧನೆ ಮಾಡಿದ ಹೆಣ್ಮಕ್ಳು ಅದಾರ, ಅವ್ರ ಮುಂದೆ ನಾ ಏನೂ ಅಲ್ಲ. ನಾನು ಮಾಡ್ದೆ ನನ್ನ ಮನೆ ಸಂಬಂಧ ಮಾಡಾಕತ್ತೀನಿ. ನಾನು ನಾಲ್ಕು ಜನರಿಗೆ ಏನೋ ಒಂದು ಒಳ್ಳೇದು ಮಾಡೋದು, ಒಂದು ಎಲ್ಪ್ ಮಾಡುವಂಥ ಲೆವೆಲಿಗೆ ದೇವ್ರು ನನಗೂ ಒಂದು ಶಕ್ತಿ ಕೊಡಲಿ, ಮಾಡೋಣ ಅಂತ ಕೇಳ್ಕೊತೀನಿ ನೋಡ್ರಿ. ಓಕೆ, ಬಾಯ್, ಧನ್ಯವಾದಗಳು. ಇಷ್ಟೊತ್ತರ ನಿಮ್ಮ ಒಂದು ಅಮೂಲ್ಯವಾದ ಟೈಮನ್ನು ನನ್ನ ಚಾನಲ್ ಮ್ಯಾಗ, ನನ್ನ ವಿಡಿಯೋದ ಮ್ಯಾಗ ಕೊಟ್ಟು ನೀವು ನೋಡಿರಿ ಅಂದ್ರೆ, ನಮ್ಮ ವಿಡಿಯೋ ಇಷ್ಟ ಆದಲ್ಲೇ ನೋಡಿರ್ತೀರಿ. ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಒಂದು ಲೈಕ್ ಕೊಡ್ರಿ. ಸಾವಿರಾರು ಗಟ್ಟಲೆ ಮಂದಿ ನೋಡ್ತೀರಿ, ಎಲ್ಲರೂ ಲೈಕ್ ಕೊಟ್ರೆ ನಮ್ಮ ವಿಡಿಯೋಗಳು ಹೊಸ ಹೊಸ ಮಂದಿಗೆಲ್ಲ ಹೋಗಿ ತಲುಪ್ತಾವ. ನೋಡ್ದವ್ರೆಲ್ಲ ಲೈಕ್ ಕೊಡ್ರಿ, ಅದ್ರಾಗ ಏನೈತಿ, ರೊಕ್ಕ ಕಳ್ಕೊಳೋದಿಲ್ಲ, ಏನೂ ಇಲ್ಲ. ಇಷ್ಟೇ ಹೇಳ್ತೀನಿ, ಬಾಯ್.